ಹಾಯ್ ಎಲ್ಲರಿಗೂ, ಮತ್ತೊಮ್ಮೆ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಸಿಂಪಲ್ಲಾಗಿ ಒಂದು ಬ್ಯಾಕ್ ನೆಕ್ ಡಿಸೈನನ್ನು ತೋರಿಸ್ತಾ ಇದ್ದೀನಿ. ಈ ಬ್ಲೌಸಿನ ಉದ್ದ ಬಂದು ಹದಿನೈದು ಇಂಚು, ರೆಡಿ ಬಂದು ಹದಿನಾಲ್ಕು, ಒಂದು ಇಂಚು ಎಕ್ಸ್ಟ್ರಾ ಇದೆ. ಹಾಗೆ ಬ್ಲೌಸಿನ ಅಗಲ ಬಂದು ಎಂಟೂವರೆ ಇದೆ, ಒಂದೂವರೆ ಮಾರ್ಜನ್ನ ತಗೊಂಡಿದ್ದೀನಿ. ಇದು ಸಿಂಪಲ್ಲಾಗಿರೋ ಡಿಸೈನು, ಹಾಗೆ ವೇರ್ ಮಾಡಿದಾಗ ಸಹ ಚೆನ್ನಾಗಿ ಅನಿಸುತ್ತೆ. ಬ್ಲೌಸು ನೋಡೋಕ್ಕೆ ರೆಡಿ ಆದಾಗ ಚೆನ್ನಾಗಿ ಅನಿಸುತ್ತೆ. ಇಲ್ಲಿ ಬ್ಲೌಸ್ ಡಿಸೈನ್ ಬೇರೆ ಇದೆ, ಆದರೆ ಸರಿಯಾಗಿ ಕಾಣಿಸ್ತಾ ಇಲ್ಲ, ಬೇರೆ ಕಾಣಿಸ್ತಾ ಇದೆ. ಕೊಳ್ಳಿನ ಅಗಲ ಬಂದು ಎರಡು ಇಂಚಿದೆ ಫ್ರೆಂಡ್ಸ್. ನಾನು ಎರಡು ಇಂಚಿಗೆ ಮಾರ್ಕ್ ಮಾಡಿಕೊಂಡು ಒಂದು ಸೀದಾ ಲೈನನ್ನು ಡ್ರಾ ಮಾಡ್ತಾಯಿದ್ದೀನಿ. ನಾನು ಕೊಳ್ಳನ್ನು ಅಳತೆ ಮಾಡಿಲ್ಲ friends. Blouse measurement, blouse ready ಬ್ಲೌಸನ್ನು ಇಷ್ಟು ಮೆಜರ್ ಮಾಡಿರೋದು. ಹಾಗಾಗಿ ಬ್ಲೌಸಿನ ಉದ್ದ ಹೇಳ್ತಾ ಇಲ್ಲ ಫ್ರೆಂಡ್ಸ್, ಕೊಳ್ಳಿನ ಉದ್ದ. ಬ್ಲೌಸಿನ ಉದ್ದ ಬಂದು ಹದಿನಾಲ್ಕಿದೆ. ಇಲ್ಲಿ ನೋಡಿ, ನಾನು ರೆಡಿ ಬ್ಲೌಸ್ ತೊಗೊಂಡು ಎಷ್ಟು ಉದ್ದಿದೆ, ಇಷ್ಟು ಉದ್ದಿದೆ. ಇಲ್ಲಿ ಒಂದು ಮಾರ್ಕನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ಮತ್ತೆ ಫೋಲ್ಡ್, ಸೆಂಟರ್ ಫೋಲ್ಡ್ ಮಾಡಿ ಕೊಳ್ಳಿನ ಉದ್ದ ಎಷ್ಟಿದೆ ಅಂಥೇಳಿ ಇಲ್ಲೇ ನಾನು ಈ ಥರ ನೋಡಿ ಮಾರ್ಕನ್ನು ಮಾಡಿಕೊಂಡೆ. ಈಗ ಇದನ್ನು ನಾನು ಡ್ರಾ ಮಾಡಿಕೊಂಡು ಕಟ್ ಮಾಡ್ತೀನಿ. ನೋಡಿ, ಈ ರೀತಿ ರೌಂಡ್ ಶೇಪನ್ನು ತಗೋತಾ ಇದ್ದೀನಿ ಅಷ್ಟೇ, ಸ್ವಲ್ಪ ರೌಂಡಾಗಿ ತಗೋತಾ ಇದ್ದೀನಿ. ಅವ್ರದ್ದು ಕೊಳ್ಳು ಕಡಿಮೆ ಇದೆ, ಲೆಂತು ಕಡಿಮೆ ಇದೆ, ವಿಡ್ತು ಕಡಿಮೆ ಇದೆ. ಜಾಸ್ತಿ ಲೆಂತ್ ವಿಡ್ತು ಕಡಿಮೆ ಇರೋದ್ರಿಂದ ಜಾಸ್ತಿ ಇಟ್ಟರೆ ಚೆನ್ನಾಗಿ ಅನಿಸಲ್ಲ. ಅವರು ಡೈಲಿ ವೇರ್ ಯಾವ ಯಾವ ರೀತಿ ಮಾಡ್ತಾ ಇರ್ತಾರೆ ಅದೇ ರೀತಿ ಹಾಕಿದರೆ, ಅದೇ ರೀತಿ ಸ್ಟಿಚ್ ಮಾಡಿದರೆ ಅವ್ರಿಗೆ ಚೆನ್ನಾಗಿ ಅನಿಸುತ್ತೆ. ಆದ ಕಾರಣ ಅದು ಅವ್ರದ್ದು ಮಾಪಿನ ಅಳತೆ ಬ್ಲೌಸನ್ನು ಯಾವ ರೀತಿ ಇತ್ತು ಮೆಜರ್ಮೆಂಟನ್ನು ಅದೇ ರೀತಿಯಾಗಿ ನಾನು ನೆಕ್ಕಿನ ಮೆಜರ್ಮೆಂಟನ್ನು ತೆಗೆದುಕೊಂಡಿರೋದು. ಇಲ್ಲಿ ನಾನು ಈಗ ಇದು ಬ್ಲೌಸನ್ನು, ಅಸ್ತ್ರ ಬ್ಲೌಸನ್ನು ಮೇನ್ ಫ್ಯಾಬ್ರಿಕ್ ಮ್ಯಾಗೆ ಇಟ್ಟು ಸ್ಟಿಚ್ಚನ್ನು ಮಾಡ್ಕೋತಾ ಇದ್ದೀನಿ, ಮಾಡ್ಕೋತೀನಿ. ನೋಡಿ, ಇದು ಮೇನ್ ಫ್ಯಾಬ್ರಿಕ್ಕು. ಮೇನ್ ಫ್ಯಾಬ್ರಿಕ್ ಬಂದು ಕಲರು ಸೂಪರಾಗಿದೆ, ಆದರೆ ಇಲ್ಲಿ ಡಾರ್ಕಾಗಿ ಕಾಣಿಸ್ತಾ ಇದೆ, ಲೈಟ್ ಕಲರಾಗಿ ಕಾಣಿಸ್ತಾ ಇದೆ, ಫುಲ್ ಡಾರ್ಕು ಇದೆ. ಯಾರ್ಯಾರೆಲ್ಲ ಹೊಸದಾಗಿ ನನ್ನ ಚಾನಲನ್ನು ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಲೈಕನ್ನು ಮಾಡಿ, ಡಿಸೈನ್ ಯಾವ ರೀತಿ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ. ಕಮೆಂಟ್ ಮಾಡಿದಾಗ ಏನಾದರೂ ಮಿಸ್ಟೇಕ್ ಇದ್ದರೆ ಅದು ಸಹ ಕಮೆಂಟ್ ಮಾಡಿ, ಮಿಸ್ಟೇಕ್ ಏನಿದೆ ಅಂಥೇಳಿ ಅದು ಸಹ ತಿದ್ಕೊಳ್ಳೋಕ್ಕೆ ಪ್ರಯತ್ನ ಪಡ್ತೀವಿ.
ಹಾಗೆ ಡಿಸೈನ್ ಯಾವ ರೀತಿ ಬಂದಿದೆ ಅಂತೇಳಿ ಅದು ಸಹ ಕಮೆಂಟನ್ನು ಮಾಡಿ. ಈ ನೋಡಿ, ನಾನು ಕೆಳಗಿನ ಬಾರ್ಡ್ರನ್ನು ಸ್ಟಿಚ್ ಹಾಕ್ಕೊಂಡೆ. ಈ ನೆಕ್ ಕಟ್ಟಿಂಗನ್ನು ಅಸ್ತ್ರ ಕಟ್ಟಿಂಗ್ ಮಾಡಿರೋದ್ರಿಂದ ಮೇನ್ ಫ್ಯಾಬ್ರಿಕ್ ಮೇಲೆ ಇಟ್ಟು ಈ ಥರ ಔಟ್ಲೈನನ್ನು ಸ್ಟಿಚ್ ಮಾಡ್ಕೋತಾ ಇದ್ದೀನಿ. ಈಗ ನೆಕ್ಸ್ಟ್ ಒಳಗಿನ ಉಳಿದಿರೋ ಬಟ್ಟೆನ ಕಟ್ ಮಾಡ್ಕೋತೀನಿ ಫ್ರೆಂಡ್ಸ್. ಇಲ್ಲಿ ಒಂದು ಸ್ವಲ್ಪ ರೌಂಡ್ ಬಂದಿಲ್ಲ, ಲೈನಿಂಗ್ ಹಾಕುವಾಗ ಇಲ್ಲಿ ಒಂದು ಸ್ವಲ್ಪ ಒಳಗಡೆ ಬಂದಿದೆ. ಅದು ನಾನು ಮತ್ತೆ ಈಗ ಸ್ಟಿಚ್ಚನ್ನು ಹಾಕ್ಕೊಂಡು ಫುಲ್ ಮಾಡ್ಕೋತೀನಿ, ಇಲ್ಲಾಂದರೆ ರೌಂಡಾಗಿ ಬರೋದಿಲ್ಲ. ಹಾಗಾಗಿ ಇಲ್ಲಿ ನಾನು ಒಳಗಿರೋ ಪಾರ್ಟ್ ಎಕ್ಸ್ಟ್ರಾ ಬಟ್ಟೆನ ಕಟ್ ಮಾಡಿದ್ದೀನಿ. ಸ್ವಲ್ಪ ಸ್ವಲ್ಪನೇ ಕಟ್ ಹಚ್ತಾ ಇದ್ದೀನಿ. ಕಟ್ ಹೆಚ್ಚಿದರೆ ಚೆನ್ನಾಗಿ ಬರುತ್ತೆ ಅಂಥೇಳಿ, ಫೋಲ್ಡಿಂಗ್ ಚೆನ್ನಾಗಾಗುತ್ತೆ ಕಟ್ ಹೆಚ್ಚಿದರೆ, ಇಲ್ಲಾಂದರೆ ಚೆನ್ನಾಗಾಗಲ್ಲ. ಇಲ್ಲಿ ಒಂದು ಸ್ವಲ್ಪ ಒಳಗಡೆ ಬಂದಿರೋದ್ರಿಂದ ಇದು ರೌಂಡನ್ನು ಮಾಡಿಕೊಂಡೆ ನೋಡಿ. ಈಗ ನಾನು ಇದನ್ನು ಫೋಲ್ಡ್ ಮಾಡ್ಕೋತೀನಿ. ಇದು ನೋಡಿ, ಈ ರೀತಿ ಫೋಲ್ಡನ್ನು ಮಾಡಿಕೊಂಡು ಈ ಕೆಳಭಾಗಕ್ಕೆ ನಾನೊಂದು ಸ್ಟಿಚ್ಚನ್ನು ಹಾಕೋತೀನಿ. ನೋಡಿ, ಇದು ಸ್ಟಿಚ್ಚನ್ನು ಹಾಕೋತಾ ಇದ್ದೀನಿ. ಈಗ ರೌಂಡ್ ಶೇಪ್, ನೆಕ್ಕಿನ ಶೇಪ್ ಏನಿದೆ ಇಲ್ವ, ಆ ರೀತಿಯಲ್ಲಿ ಸ್ಟಿಚ್ಚನ್ನು ಹಾಕೋತಾ ಇದ್ದೀನಿ. ಸರಿಯಾಗಿ ರೌಂಡಾಗಿ ಸರಿಯಾಗಿ ಹಾಕ್ಕೊಂಡ್ರೆ ಚೆನ್ನಾಗಿ ಬರುತ್ತೆ. ಈ ಬ್ಲೌಸನ್ನು ವಿಡಿಯೋ ಮಾಡಿ ಭಾಳ ದಿವಸ ಆಯಿತು, ಎಡಿಟಿಂಗ್ ಮಾಡೋಕ್ಕಾಗಿಲ್ಲ, ಸೌಂಡ್ ಹಾಕೋಕ್ಕಾಗಿಲ್ಲ. ಹಾಗಾಗಿ ನಾನು ಇವತ್ತು ಸೌಂಡ್ ಹಾಕಿ ವಿಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಅವ್ರು ಬ್ಲೌಸ್ ವೇರ್ ಮಾಡಿ ಹೇಳಿದರು, ತುಂಬ ಚೆನ್ನಾಗಿ ಬಂದಿದೆ ಅಂಥೇಳಿ. ಈಗ ನಾನು ಔಟ್ಲೈನನ್ನು ಹಾಕೋತಾ ಇದ್ದೀನಿ, ರೌಂಡೆಲ್ಲ ಔಟ್ಲೈನ್ ಹಾಕೋತಾ ಇದ್ದೀನಿ. ಬ್ಲೌಸ್ ಪೂರ್ತಿ ಇಲ್ಲ, ಉಳಿದಿರೋ ಬಟ್ಟೆನ ಕಟ್ ಮಾಡ್ಕೋತಿದ್ದೀನಿ. ಈಗ ಔಟ್ಲೈನ್ ಹಾಕೋದಾಯಿತು, ಈ ಕಟ್ಟನ್ನು ಮಾಡ್ತೀನಿ. ನೋಡಿ, ಈ ರೀತಿ ಕಟ್ಟಿಂಗನ್ನು ಮಾಡ್ತಾಯಿದ್ದೀನಿ. ಅಸ್ತರ್ಕ್ಕಿಂತ ಮೇನ್ ಫ್ಯಾಬ್ರಿಕ್ ಯಾವಾಗಲೂ ಮಾರ್ಜಿನನ್ನು ಜಾಸ್ತಿ ಇಟ್ಕೊಳ್ಬೇಕಾಗುತ್ತೆ.
ನೋಡಿ, ಇದನ್ನು ಕಟ್ ಮಾಡಿದೆ ನಾನು. ಈಗ ಟಕ್ಸ್ ಪಾಯಿಂಟನ್ನು ಹಾಕ್ತಾಯಿದ್ದೀನಿ. ಹಿಂದೆ ಹಿಂದ್ಗಡೆ ಬ್ಯಾಕಿಗೆ ಏನು ಎರಡು ಟಕ್ಸ್ ಟಕ್ಸನ್ನು ಹಾಕ್ತೀವಲ್ವ, ಅವೆರಡೂ ಈ ರೀತಿ ಸೆಂಟರ್ ಹಿಡ್ಕೊಂಡು ಹಾಕ್ತಾಯಿದ್ದೀನಿ. ಈ ರೀತಿ ಕರೆಕ್ಟಾಗಿ ಸೆಂಟ್ರಿಗೆ ಬಂದರೆ ಚೆನ್ನಾಗಿ ಕೂಡುತ್ತೆ ಟಕ್ಸು. ಕರೆಕ್ಟ್ ಯಾವಾಗಲೂ ಸೆಂಟ್ರ್ ಪಾಯಿಂಟಿಗೆ ಆಗ್ಬೇಕು ಟಕ್ಸ್. ಈ ರೀತಿ ನೋಡಿ, ಇವೆರಡು ಟಕ್ಸನ್ನು ಹಾಕ್ಕೊಂಡಿದ್ದೀನಿ. ಇದಕ್ಕೆ ಸಿಂಪಲ್ಲಾಗಿ ಡಿಸೈನ್ ಮಾಡ್ತಾಯಿದ್ದೀನಿ. ಯಾವ ರೀತಿ ಅಂತ ಹೇಳ್ತೀನಿ. ಇದು ಬಟ್ಟೆನ ಉಳಿದಿರೋ ಪೀಸನ್ನು ಎಕ್ಸ್ಟ್ರಾ ಸ್ಟ್ರೈಟಾಗಿ ಕಟ್ ಮಾಡ್ಕೋತಾ ಇದ್ದೀನಿ. ಇಲ್ಲಿ ನಾನು ಸೈಡ್ ಸ್ವಲ್ಪ ಸ್ಟ್ರೇಟ್ ಇದ್ದಿತ್ತಲ್ಲ, ಸ್ಟ್ರೇಟಾಗಿ ಕಟ್ ಮಾಡಿಕೊಂಡೆ. ಈಗ ಅಗಲಿಗೆ ಬಂದು ಮೂರುವರೆ ಇಂಚ್ ಅಗಲನ್ನು ಕಟ್ ಮಾಡ್ಕೋತಾ ಇದ್ದೀನಿ. ಈ ಥರ ಪೈಲ ಮಾರ್ಕನ್ನು ಮಾಡ್ಕೋತಾ ಇದ್ದೀನಿ ನೋಡಿ. ಹೀಗಿದು ಕಟ್ಟನ್ನು ಮಾಡ್ತಾಯಿದ್ದೀನಿ ನೋಡಿ. ಈ ರೀತಿ ಸ್ಟ್ರೈಟಾಗಿ ಕಟ್ ಮಾಡ್ಕೋತಾ ಇದ್ದೀನಿ. ಈಗ ನೆಕ್ಸ್ಟ್ ಇದೇ ಪೀಸನ್ನು ಉಳಿದಿರೋ ಬ್ಲೌಸ್ ಬಟ್ಟೆ ಮೇಲೆ ಹಾಕಿ ಅದನ್ನು ಇದೇ ರೀತಿ ಕಟ್ ಮಾಡ್ತಾಯಿದ್ದೀನಿ ನೋಡಿ. ಈ ರೀತಿ ಕಟ್ಟಿಂಗನ್ನು ಮಾಡಿಕೊಂಡೆ. ಈಗ ಇದು ಎರಡೂವನ್ನು ಜಾಯಿಂಟ್ ಮಾಡಿ ಸ್ಟಿಚ್ಚನ್ನು ಹಾಕ್ತಾಯಿದ್ದೀನಿ. ಈ ಸ್ಟಿಚ್ ಹಾಕಿದ್ಮೇಲೆ ನಾವು ಫೋಲ್ಡಿಂಗ್ ಮಾಡ್ಕೊಳ್ಳೋಕ್ಕೆ ಉಲ್ಟಾನ ಸ್ಟಿಚ್ ಮಾಡ್ಕೊತಾ ಇದ್ದೀನಿ. ಫೋಲ್ಡಿಂಗ್ ಮಾಡಿಕೊಂಡಾಗ ಸೀದಾಗಿ ಬರುತ್ತೆ. ಈ ರೀತಿ ಸ್ಟಿಚ್ಚನ್ನು ಮಾಡ್ಕೋತಾ ಇದ್ದೀನಿ ನೋಡಿ. ಈ ರೀತಿ ಸ್ಟಿಚ್ಚನ್ನು ಮಾಡ್ಕೋತಾ ಇದ್ದೀನಿ. ಸ್ಟಿಚಿಂಗನ್ನು ಆಯಿತು. ಇನ್ನು ನಾನು ಇದು ಫೋಲ್ಡನ್ನು ಮಾಡ್ಕೋತೀನಿ ಫ್ರೆಂಡ್ಸ್. ಇದು ಫೋಲ್ಡ್ ಮಾಡಿಕೊಂಡು ಅಷ್ಟೇ ಸಿಂಪಲಾಗಿ ಮಾಡ್ತಾ ಇರೋದು. ಬ್ಯಾಕ್ ನೆಕ್ಕು ಗ್ರ್ಯಾಂಡಾಗೇನಿಲ್ಲ ಡಿಸೈನು, ಸಿಂಪಲ್ ಇದ್ದರೂ ಸಹ ಚೆನ್ನಾಗಿ ಅನಿಸುತ್ತೆ ನೋಡಿ. ಈ ರೀತಿ ಫೋಲ್ಡನ್ನು ಮಾಡ್ಕೋತಾ ಇದ್ದೀನಿ.
ಇದು ಫುಲ್ ಫೋಲ್ಡನ್ನು ಓಪ್ ಆಯಿತು. ಈಗ ಇದನ್ನು ನಾವು ಯಾವ ಥರ ಅಂದರೆ ಒಂದು ಸ್ವಲ್ಪ ಸ್ಟ್ರೇಟಾಗಿ ಹಿಡ್ಕೊಂಡು ಒಂದು ಸ್ವಲ್ಪ ಎಳಿತಾ ಇದ್ದೀನಿ, ಯಾಕೆಂದರೆ ಇದು ರೌಂಡಾಗಿ ಬರುತ್ತಲ್ವ ಫೋಲ್ಡ್ ಆದಾಗ, ಹಾಗಾಗಿ ಒಂದು ಸ್ವಲ್ಪ ಒಂದೆರಡು ಸಲ ಎಳೆದ್ರೆ ಸ್ಟ್ರೇಟಾಗಿ ಚೆನ್ನಾಗಿ ಕೂಡುತ್ತೆ. ನಾನಿಲ್ಲಿ ನೀರಿಗೆ ರೀತಿ ಫೋಲ್ಡನ್ನು ಮಾಡ್ಕೊತಾ ಇದ್ದೀನಿ ಈ ರೀತಿ. ಅದು ಪೂರ್ತಿಯಾಗಿ ಇದೇ ತರಹ ಇದೇ ರೀತಿಯಲ್ಲಿ ಫೋಲ್ಡನ್ನು ಮಾಡ್ತಾಯಿದ್ದೀನಿ. ಇಲ್ಲಿ ನೋಡ್ಬೋದು ಈ ರೀತಿಯಲ್ಲಿ. ಇದು ಈಗ ಸಂಪೂರ್ಣವಾಯ್ತಿಲ್ಲಿ. ಈಗ ಇದನ್ನು ಯಾವ ರೀತಿ ಬ್ಲೌಸಿಗೆ ಯಾವ ರೀತಿ ಅಟ್ಯಾಚ್ ಮಾಡೋದು ಅಂತ ತೋರಿಸ್ತೀನಿ. ಯಾಕಂದರೆ ಇದು ಇಷ್ಟೇ ಬ್ಲ ಸಿಂಪಲ್ ಆದರೂ ಚೆನ್ನಾಗಿ ಅನಿಸುತ್ತೆ. ಯಾವಾಗಾರೆ ಒಮ್ಮೆ ವೇರ್ ಮಾಡೋರಿಗೆ ಸೂಪರಾಗಿ ಅನಿಸುತ್ತೆ. ಎಲ್ಲ ಕಂಟಿನ್ಯೂ ಡಿಸೈನ ವೇರ್ ಮಾಡೋರಿಗೆ ಇದು ಸಿಂಪಲ್ ಡಿಸೈನ್ ಅನಿಸುತ್ತೆ. ಯಾವಾಗಾರೆ ಒಮ್ಮೆ ಡಿಸೈನ್ ವೇರ್ ಮಾಡೋರಿಗೆ ಸೂಪರಾಗಿ ಅನಿಸುತ್ತೆ. ಇದು ನೋಡಿ, ಈ ರೀತಿ ಸ್ಟಿಚ್ಚನ್ನು ಮಾಡ್ಕೋತೀನಿ. ಈಗ ಸ್ಟಿಚ್ ಮಾಡ್ಕೊಂಡಾದಮೇಲೆ ಇದ್ರ ಮೇಲೆ ನಾವೇನು ಕಸಿ ಕಟ್ಟೋಕ್ಕೆ ಲೇಸನ್ನು ಯೂಸ್ ಮಾಡ್ತೀವಲ್ವ, ಸ್ಟಿಚ್ಚಿಗೆ ಕಸಿಗೆ ದಾರ ಅಥವಾ ದೋರಿ ಏನೋ ಒಂದು ಅಂತೀರ ಗೊತ್ತಿಲ್ಲ, ನಾನಂತೂ ಕಸಿ ಅನ್ನೋದು. ಅದನ್ನು ಇದರ ಮೇಲೆ ಪೈಲ್ ಮೊದಲಿಗೆ ಬ್ಲೌಸ್ ಜೊತೆ ಇದು ಡಿಸೈನ್ ಏನು ಮಾಡ್ಕೊಂಡಿನಲ್ವ ಅದನ್ನು ಸ್ಟಿಚ್ ಮಾಡ್ತಾಯಿದ್ದೀನಿ, ಅಟ್ಯಾಚ್ ಮಾಡ್ತಾಯಿದ್ದೀನಿ ಬ್ಲೌಸಿಗೆ. ನೋಡಿ, ಈ ಥರ ಅಟ್ಯಾಚ್ ಮಾಡಿಕೊಂಡೆ. ಈಗ ಲೇಸನ್ನು ಇದರ ಮೇಲೆ ಡೋರಿಯನ್ನು ಇದರ ಮೇಲೆ ಅಟ್ಯಾಚ್ ಮಾಡ್ಕೊತೀನಿ. ಡೋರಿ ಅಟ್ಯಾಚ್ ಮಾಡಿಕೊಂಡಾಗ ಚೆನ್ನಾಗಿ ಅನಿಸುತ್ತೆ ಇನ್ನೂ ಇಷ್ಟು. ಇಲ್ಲಿ ನೋಡಿ, ಡೋರಿಯನ್ನು ಅಟ್ಯಾಚ್ ಮಾಡ್ತಾಯಿದ್ದೀನಿ. ಹಾಗೆ ಯಾರ್ಯಾರೆಲ್ಲ ಹೊಸ್ದಾಗಿ ನೋಡ್ತಾ ಇದ್ದೀರಾ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಯಾವ ರೀತಿ ಬಂದಿದೆ ಅಂಥೇಳಿ ಕಮೆಂಟನ್ನು ಹಾಕಿ. ನೋಡಿ, ಎಲ್ಲನೂ ಈ ಥರ ಅಟ್ಯಾಚನ್ನು ಮಾಡ್ತಾಯಿದ್ದೀನಿ.
ಇಲ್ಲಿ ಥ್ರೆಡ್ ಕಟ್ಟಾಯಿತು. ಥ್ರೆಡ್ ಜೋಡ್ಸೋಕ್ಕೆ ಭಾಳ ಸಮಯ ತತ್ತು, ಕಾಣಿಸ್ಲಿಲ್ಲ ಜಲ್ದಿ. ನೋಡಿ, ಇದನ್ನು ಥ್ರೆಡನ್ನು ಕುಣಿಸಿ ಕುಣಿಸಿ ಸಾಕಾಯಿತು ಫ್ರೆಂಡ್ಸ್. ಇಲ್ಲಿ ನೋಡಿ, ಈ ರೀತಿ ನಾನು ಈ ದೋರಿನ ಅಟ್ಯಾಚ್ ಮಾಡೀನಿ. ಇವಾಗ ಇದಕ್ಕೆ ಸೈಡಿಗೆ ಒಂದು ಲೇಸನ್ನು ಅಟ್ಯಾಚ್ ಮಾಡ್ತಾಯಿದ್ದೀನಿ. ಲೇಸ್ ಅಟ್ಯಾಚ್ ಮಾಡಿದ್ರೆ ಚೆನ್ನಾಗಿ ಅನಿಸುತ್ತೆ ಅಂಥೇಳಿ ಈ ರೀತಿ ನೋಡಿ, ಈ ರೀತಿ ಅಟ್ಯಾಚ್ ಮಾಡಿಕೊಂಡೆ ಲೇಸನ್ನು. ಈಗ ಇದಕ್ಕೆ ಡೋರಿಯನ್ನು ಕಟ್ಟೋಕ್ಕೆ ಡೋರಿಯನ್ನು ಅಟ್ಯಾಚ್ ಮಾಡ್ತಾಯಿದ್ದೀನಿ. ಡೋರಿಯು ನಮಗೆ ಭಾಳ ಮೇಲ್ಕಾದರೂ ಚೆನ್ನಾಗಿ ಕಾಣಿಸಲ್ಲ. ಡೋರಿ ಹಚ್ಚ ಅಟ್ಯಾಚ್ ಮಾಡಿದಾಗ ಅದು ದೋರಿಯನ್ನು ಕಟ್ಟಿದರೆ ಹೋಗಿ ಕತ್ತಿಗೆ ಟಚ್ ಆಗುತ್ತೆ, ಆ ರೀತಿಯೂ ಬೇಡ. ಭಾಳ ಕೆಳಕಾದರೂ ಸಹ ಚೆನ್ನಾಗಿ ಅನಿಸಲ್ಲ. ಹಾಗಾಗಿ ಇಲ್ಲಿ ನಾನು ಎರಡೂವರೆಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇಲ್ಲ ಲೆಂತು ಕೊಳ್ಳಿನ ಲೆಂತ್ ಜಾಸ್ತಿ ಇದ್ದರೆ ಮೂರಕ್ಕೆ ಸಹ ಅಟ್ಯಾಚ್ ಮಾಡ್ಕೋಬೋದು. ಇಲ್ಲಿ ನಾನು ಎರಡೂವರೆಗೆ ಅಟ್ಯಾಚ್ ಮಾಡಿರೋದು. ಇಲ್ಲಿ ನೋಡಿ, ಈ ರೀತಿ ಅಟ್ಯಾಚ್ ಮಾಡಿಕೊಂಡೆ ಅಷ್ಟೇ ಸಿಂಪಲ್ಲಾಗಿ. ಇದೇ ಎಕ್ಸ್ಟ್ರಾ ಬ್ಲೌಸಿಂದ ಎಕ್ಸ್ಟ್ರಾ ಪೀಸ್ ಇದೆ ಅಲ್ವ, ಅದೇ ತೊಗೊಂಡು ನಾನು ಅದಕ್ಕೆ ಲಟ್ಕನನ್ನು ಮಾಡ್ಕೊಂಡಿರೋದು. ಇಲ್ಲಿ ನಾಲ್ಕು ಸಾರಿ ಎರಡು ಪೀಸನ್ನು ತಗೊಂಡು ಚೌಕಾಗಿ ಅಷ್ಟೇ ಸುಮ್ಮನೆ ಸಿಂಪಲ್ಲಾಗಿ ಮೊಗ್ಗಿನ ಥರ, ಸಾರಿ ಹಾಂ ಮೊಗ್ಗಿನ ಥರನೇ ಅಷ್ಟೇ ನೋಡಿ, ಈ ಥರ. ಈ ಥರ ಕಸಿಯನ್ನು ರೆಡಿ ಮಾಡ್ಕೊಂಡಿದ್ದೀನಿ ನೋಡಿ, ಈ ಥರ ನೋಡಿ. ಇದು ಬ್ಲೌಸನ್ನು ಸಂಪೂರ್ಣವಾಗಿ ರೆಡಿ ಆಯಿತು. ಹಾಗೆ ಯಾವ ರೀತಿ ಬಂದಿದೆ ಅಂಥೇಳಿ ಕಮೆಂಟನ್ನು ಹಾಕಿ, ಹಾಗೆ ಏನು ಮಿಸ್ಟೇಕ್ ಆಗಿದೆ ಅಂತ ಅದನ್ನ ಹೇಳಿ. ಬ್ಲೌಸನ್ನು ವಾಚ್ ಮಾಡಿದ್ದಕ್ಕೆ thank you for watching, ಧನ್ಯವಾದಗಳು.